China, China love you.
ಸಾವಿರಾರು ಮಾಡ್ಕೊಂಡಿದ್ನಂತೆ ಬರೀ ರಾಣಿಗಳನ್ನ ಇಟ್ಕೊಳಕ್ಕೆ ಅಂತ.
ಓ ಓ ಓ ರೆಕ್ಕೆ ಇದ್ದರೆ ಸಾಕೆ.
ಬೆಳ್ಳಿಯ ರಾಜ ಬಾರೋ, ಕುಳ್ಳನ ರಾಜ ಬಾರೋ.
ನೀವೇ ವಿಟ್ನೆಸ್?
ಇಪ್ಪತ್ತು ರೂಪಾಯಿ ಹಾಕ್ತಾವ್ರೆ.
ಅಷ್ಟೇ ಒಬ್ರೇನಾ? ಅಂದರ್ ಅಂದರ್ ಬಾಯ್ ಅಂದರ್ ಬಾಯ್ ಅಂದರ್ ಬಾಯ್ ಅಂದರ್ ಬಾಯ್ ಅಂದರ್ ಬಾಯ್.
ಕೋಟಿ ರೂಪಾಯಿ ಇದು.
ಯಾರ ಯಾವ್ದಾರೆ?
ಬಂತು ಬಂತು ಬಂತು.
ಓನರ್ಗೆ ಕೊಡೋಲ್ಲ ಯಾರಿಗೆ?
ಚೈನಾ ಒಂದು ನಿಗೂಢ ದೇಶ. ಚೈನಾನ ನಾವಿಬ್ಬರೇ ಎಕ್ಸ್ಪ್ಲೋರ್ ಮಾಡಿದ್ರೆ ಸಾಕ? ನಮ್ಮ ಜೊತೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರನ್ನ ಕರ್ಕೊಂಡ್ ಬಂದಿದ್ದೀವಿ. ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರನ್ನ ನಾವಿವತ್ತು ಚೈನಾ ಎಕ್ಸ್ಪ್ಲೋರ್ ಮಾಡಿಸ್ತೀವಿ. Welcome to China. Jai Karnataka, Jai Karnataka, China! ಬನ್ನಿ ಹೋಗೋಣ. ನಮ್ಮ first day of Beijing journey start ಮಾಡ್ತಾ ಇದ್ದೀವಿ. ಬೀಜಿಂಗಲ್ಲಿ ನಾವು ಐವತ್ತೈದು ಜನ ಕನ್ನಡದ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರು ಇದ್ದೀವಿ. ರೆಡಿ ಆಗಿದ್ದೀವಿ. ಒಂದು ಬಸ್ಸಲ್ಲ, ಎಷ್ಟು ಬಸ್ ಆಶಾ?
ಎರಡು ಬಸ್ ರೆಡಿ ಆಗಿದೆ. ಬರೋಬ್ಬರಿ ಐವತ್ತೈದು ಜನ ಕನ್ನಡಿಗರನ್ನ ಕರ್ಕೊಂಡು ನಾವು ಚೈನಾ ಎಕ್ಸ್ಪ್ಲೋರ್ ಮಾಡಕ್ ರೆಡಿ ಆಗಿದ್ದೀವಿ. ಸೊ ಬನ್ನಿ ಹೋಗಿ ಚೈನಾ ಎಕ್ಸ್ಪ್ಲೋರ್ ಮಾಡ್ಕೊಂಡ್ ಬರೋಣ.
ಇದೇ ನಮ್ಮ ಫಸ್ಟ್ ಬಸ್ಸು. ಅಲ್ಲಿ ಹಿಂದ್ಗಡೆ ಇನ್ನೊಂದು ಬಸ್ ಇದೆ. ಸೊ ಫಸ್ಟ್ ಬಸ್ಸಲ್ಲಿ ಯಾರ್ಯಾರು ಇದ್ದಾರೆ ನೋಡೋಣ. Good morning. ಏನು ಇದೇನಾ ಜೋಶು?
ಇನ್ನೂ ಜೋರ್ ಜಾರು ಜಾಸ್ತಿ ಇರ್ಬೇಕಪ್ಪ.
ಬಸ್ ಒಳಗೆ ಬೆಚ್ಚಗಿದೆಯಲ್ಲ ಅದಕ್ಕೆ. Good morning. ಎಲ್ಲರೂ ರೆಡಿನಾ ಎಕ್ಸ್ಪ್ಲೋರ್ ಮಾಡಕ್ ಚೈನಾನಾ? ಇದೀ ಜೋಶ್ ಕಮ್ಮಿನೇ ಅಪ್ಪ ಎಲ್ಲಾರ್ದು. ಸರ್ ಹೇಳಿ ಒಂದ್ಸರಿ ಜೋರಾಗಿ, ರೆಡಿನಾ ಸರ್?
ರೆಡಿ.
ಹಾ, ಇದು ಜೋಶ್ ಅಂದ್ರೆ ರೆಡಿನಾ? ಇನ್ನೊಂದು ಬಸ್ಗೆ ಹೋಗಿ ನೋಡ್ತೀನಿ ಅಲ್ಲೇನ್ ಮಾಡ್ತಾ ಇದಾರೆ ಅಂತ. ಇದೇ ಮೇ ಐದನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಯುರೋಪ್ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ.
ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ದೇಶ. ಯಾವ ದೇಶ ಗೊತ್ತಾ?
France, Belgium, Netherlands, Italy, Germany, Austria, Switzerland, Liechtenstein, Luxembourg, Vatican City. ಈ ಹತ್ತು ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ನೀವು ಬೆಂಗಳೂರು ಏರ್ಪೋರ್ಟ್ಗೆ ಬ್ಯಾಗ್ ತೊಗೊಂಬಂದ್ರೆ ಸಾಕು, ನಾವು ನಿಮಗೆ ಸೇಫಾಗಿ ಯುರೋಪ್ ದೇಶಗಳನ್ನೆಲ್ಲ ತೋರಿಸ್ಕೊಂಡು ಬೆಂಗಳೂರು ಏರ್ಪೋರ್ಟ್ಗೆ ಸೇಫಾಗಿ ವಾಪಸ್ ಕರ್ಕೊಂಬಂದು ಬಿಟ್ಬಿಡ್ತೀವಿ.
ಈ ಕೆಳಗಡೆ ನಂಬರ್ಗೆ ಫೋನ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಯುರೋಪ್ ಗ್ರೂಪ್ ಟೂರ್ನ ಬುಕ್ ಮಾಡ್ಕೊಳ್ಳಿ.
Good morning. ಏನು ಇಷ್ಟೇನಾ ಜೋಶು? ನನಗೂ ಜೋಶ್ ಆಗ್ಬಿಡುತ್ತೆ. Good morning, welcome to China. China explore ಮಾಡಕ್ ರೆಡಿನಾ? ಬೆಚ್ಚ ಕೂತ್ಕೊಂಡ್ಬಿಟ್ಟಿದ್ದೀರಾ ಎಲ್ಲರೂ, ಎದೊಳ್ಬೇಕೀಗ. Good morning. ಇದು ಜೋಶು ಅಂದ್ರೆ let's explore China.
ಎಲ್ಲಿ ಹೋಗ್ತಾ ಇದ್ದೀರಾ?
ಬೆಂಗಳೂರು ಬೆಂಗಳೂರು ಬೆಂಗಳೂರು.
ನಮ್
ಫಾರ್ಬಿಡನ್ ಸಿಟಿ ಒಳಗಡೆ ಹೋಗ್ತಾ ಇದೀವಿ ಇವಾಗ ಗೆಸ್ಟ್ ನ ಕರ್ಕೊಂಡ್ಬಿಟ್ಟು.
ಏನ್ ಫೋರ್ಬಿಡನ್ ಸಿಟಿ ಅಂದ್ರೆ ರಿತೇಶ್?
ಫೋರ್ ಅಂದ್ರೆ ಸಾವಿರ ಜನ ರೂಮ್ ಮಲ್ಕೊಳ್ಳೋ ಅಂತ
ಫಾರ್ಬಿಡನ್
ಸಾವಿರ ರೂಮ್ ಇರೋಂತಹ ಪ್ಯಾಲೇಸ್ ಅಂತಾರೆ.
ಜಾಗ. ಆ ರಾಜ ಏನಂದ್ರೆ ಸಾವಿರ ರೂಮ್ ಮಾಡ್ಕೊಂಡಿದ್ನಂತೆ, ಬರೀ ರಾಣಿಗಳನ್ನ ಹಿಡ್ಕೊಳಕ್ಕೆ ಅಂತ.
ಸಾವಿರ ಅಲ್ಲ, ಒಂಬೈನೂರ ತೊಂಬತ್ತೊಂಬತ್ತು ರೂಮ್ಗಳಿದೆ ಅಂತೆ.
ಹಾ
ರಿಯಾಲಿಟಿ ಹೇಳ್ಬೇಕಂತಂದ್ರೆ ಸಾವಿರ ರೂಮು ರಾಜ ಇದು ದೇವ್ರುಗಳಿಗೆ ಮಾತ್ರ
ಹಾ
ದೇವ್ರುಗಳಿಗೆ ಅಂತ ಇರೋದು.
ಇರೋದು, ದೇವ್ರಿಗಿಂತ ಕೆಳಗಿರ್ಬೇಕು ಸ್ವಲ್ಪ ಅಂತ ಹೇಳ್ಬೇಕಂತ ಒಂಬೈನೂರ ತೊಂಬತ್ತೊಂಬತ್ತು ಒರೆ ರೂಮ್ ಇರೋದು.
ಒಂದು ಕಡಿಮೆ ಇರ್ಬೇಕಂತೇಳಿ ಒಂಬೈನೂರ ತೊಂಬತ್ತೊಂಬತ್ತು ರೂಮ್ಗಳನ್ನ ಇರೋಂಥದ್ದು. ನಾವು ಇವತ್ತು ಒಂಬೈನೂರ ತೊಂಬತ್ತೊಂಬತ್ತು ರೂಮ್ನ ನೋಡಕ್ ಹೋಗ್ತಾ ಇದಾರೆ, ಒಂದ್ ನೋಡ್ಕೊಂಡ್ ಬರ್ತೀವಿ.
ರೆಡಿ ರೆಡಿ ರೆಡಿ. ಇವ್ರ ಗಂಡ ಹೆಂಡತಿ ಇಬ್ರು ವ್ಲಾಗ್ ಮಾಡಕ್ ತುಂಬಾ ಇಷ್ಟ ಅಂತೆ. ನಮ್ ಕನ್ನಡಿಗರಿಗೋಸ್ಕರ ದೇಶ ತೋರಿಸ್ತಾರೆ. ಇವಾಗ ಇವರಿಬ್ರು ಗಂಡ ಹೆಂಡತಿ ಫೋರ್ಬಿಡನ್ ಸಿಟಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಬನ್ನಿ ರಿತೇಶ್ ಮುಂದೆ. ಹಾ ಹೇಳಿ ಇಬ್ರು, ಹೇಳಿ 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 ಹೇಳಿ, ನಾಚ್ಕೋಬೇಡಿ ಹೇಳಿ.
ಹೇಳಿ ಏ ಹೇಳಮ್ಮ, ಲೇಡೀಸ್ ಲೇಡೀಸ್ ಫಸ್ಟ್ ಹೇಳು.
ಹಾ ಹೇಳಿ ಹೇಳಿ
ಹೇಳಿ ಹೇಳು.
ಇದೇ ಆಗೋಯ್ತು ಹೇಳಿ.
ಹೇಳಿ, ಹೇಳ್ಬೇಕು, ಹೇಳ್ತಾರ, ಹೇಳಿ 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 ಅಂತಾರೆ. ಹ್ಞೂ ಹೇಳಿ, ಹ್ಞೂ ಹೇಳಿ, ಎಲ್ಲಿದ್ದೀವಿ ನಾವು, ಎಲ್ಲಿದ್ದೀವಿ, ಆ ಜಾಗದ ಬಗ್ಗೆ ಹೇಳಿ.
ಅವ್ರು ಹೇಳಿ ಹೇಳಿ ಅಂತ ನಮ್ಗೆ ಏನು ಗೊತ್ತಿಲ್ಲ. ಸೊ ನಾವು ಫಾರ್ಬಿಡನ್ ಸಿಟಿ ಚೈನಾ ಬೀಜಿಂಗ್ ಮಧ್ಯದಲ್ಲಿದ್ದೀವಿ.
ಹಾ
ಸೊ ಇದು ಒಂಬತ್ತು ಸಾವಿರದ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮನೆಗಳಿದೆಯಂತೆ, ಅದರಲ್ಲಿ ಅರ್ಧ ಮನೆ ರೂಮ್ಗಳಿದೆಯಂತೆ. ಸೊ ಇದು ರಾಜರು ಒಂಬತ್ತು ಸಾವಿರದ ಒಂಬೈನೂರ ಹೆಂಡತಿ ಹೆಂಡತಿಗೋಸ್ಕರ ಕಟ್ಟಿಸ್ತಾರೆ.
ಇವ್ರು ಆವಾಗಿದ್ದ ಬರೀ ರೂಮ್ಗಳಿದೆ ರೂಮ್ಗಳಿದೆ ಅದ್ಬಿಟ್ಟು ಏನು ಹೇಳ್ತಾರೆ, ಇಲ್ಲಿ ರೂಮ್ಗಳಿದೆಯಂತೆ ರೂಮ್ಗಳಿದೆಯಂತೆ, ಅದು ಬಿಟ್ಟು ಬೇರೆ ಏನು ಹೇಳಿ ಸರ್?
ಅಷ್ಟೇ ಕೇಳಿಸ್ಕೊಂಡ್ರ ಸರ್.
ನಮ್ಗೆ ಅದು ಬಿಟ್ಟು ಗೊತ್ತಿಲ್ಲ ಸರ್.
ಇವ್ರಿಗೆ ಬರೀ ಇವ್ರಿಗೆ ಪ್ಯಾಲೇಸು ಎಲ್ಲ ಬಿಟ್ಬಿಟ್ರು, ರೂಮ್ಗಳೈತೆ ರೂಮ್ಗಳೈತೆ ಸರ್. ಇಲ್ಲಿ ಒಂದು ಗುಂಪಿದೆ, ಇವ್ರನ್ನ ಕೇಳೋಣ, ಇವ್ರನ್ನ ಕೇಳಿಸಿ ಹೇಳಿದ್ರು ಎಲ್ಲಿದ್ದೀವಿ ನಾವು ಅಂತ. ಇವರು ಬರೀ ಮಾತಾಡ್ತಾವ್ರೆ, ಜಾಗ ಅಂತೂ ನೋಡಿಲ್ಲ.
ಮೇಡಮ್ ಮೌನ ವ್ರತ ಈಗ ಇವನ್ ಮಾತಾಡಲ್ಲ, ಇವನ್ ಮಾತಾಡಲ್ಲ.
ಏನ್ ನೋಡಿಲ್ಲ
ಹಾ ಹೇಳಿ ಹೇಳಿ ಹೇಳಿ, ಫೋರ್ಬಿಡನ್ ಸಿಟಿ ಬಗ್ಗೆ ಹೇಳಿ. ಹಾ ನೀವು ಹೇಳಿ, ಹತ್ರ ಬನ್ನಿ.
ನೋಡಿ. ಹತ್ತು ಹತ್ತು ಸಾವಿರದ ರೂಮ್ಸ್ ಇದೆ ಅಂತ ಎಲ್ರು, ಒಂದ್ ಸೆಕೆಂಡು ಇದೆ ಅಂತ ಹೇಳೋದು.
ಹಾಂ ಹಾಂ
ಹತ್ತು ಸಾವಿರ ಅಂದ್ರೆ ದೇವ್ರ ಲೆಕ್ಕ ಹೋಗ್ಬಿಡುತ್ತಂತೆ.
ಹಾಂ ಬನ್ನಿ ಮೇಡಮ್, ನೀವು ಹತ್ರ ಬನ್ನಿ, ಇಲ್ಲಿ ಹತ್ರ ಬನ್ನಿ.
ಅದಕ್ಕೋಸ್ಕರ ಅದಕ್ಕಿಂತ ದೇವರಿಗಿಂತ ಒಂದ್ ಸ್ಟೆಪ್ ಕೆಳಗಡೆ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ಒಂದು ರೂಮ್ನ ಅರ್ಧ ಮಾಡ್ಬಿಟ್ಟಿದಾರಂತೆ.
ಹಾಂ ಹಾಂ ನೀವು ಹತ್ರ ಬನ್ನಿ ಮೇಡಮ್, ಹತ್ರ ಬನ್ನಿ. ಹಾಂ
ಅದಕ್ಕೆ nine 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 point five ಅಷ್ಟು ರೂಮ್ಸ್ ಇದೆ.
ಕನ್ನಡದಲ್ಲಿ ಹೇಳಿ.
ಓ ಸಾರಿ, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತುವರೆ ಅಷ್ಟು ರೂಮ್ಸ್ ಇದೆ ಇಲ್ಲಿ.
ಯಾಕೆ ಬರೀ ರೂಮ್ ಬಗ್ಗೆನೇ ಮಾತಾಡ್ತಾ ಇದ್ರಲ್ಲ
ನನಗೇನೋ ಗೊತ್ತಿಲ್ಲ, ಕರ್ಕೊಂಬಂದ್ರೆ ಫೋರ್ಬಿಡನ್ ಸಿಟಿ ಪ್ಯಾಲೇಸ್, ಅದ್ರಲ್ಲಿ ರೂಮ್ ಒಂದು ಭಾಗ.
ಪ್ಯಾಲೇಸ್ಗೆ?
ಇವ್ರಿಗೆ ಅರ್ಥ ಆಗಿರೋದು ಬರೀ ರೂಮ್ ಬಗ್ಗೆ. Welcome to China. Butterfly ಥರ ಹಿಂಗೆ ಫ್ಲಾಪ್ ಮಾಡ್ಬೇಕು ಎಲ್ಲಾರು, ಬಟರ್ಫ್ಲೈ ಥರ. ರೆಕ್ಕೆ ಇದ್ದರೆ ಸಾಕೆ, ರೆಕ್ಕೆಗೆ ಬೇಕು ಬಾನು, ಬಾನುಗೆ ಬೇಕು ಬಯಲು, ಮೇಲೆ ಹಾರೋಕೆ. ಆಡ್ಬೇಕು, ಮಾಡಬೇಕು. ಹಾ ಫ್ಲಾಪ್ ಹಂಗೆ ರೆಕ್ಕೆ ಥರ. ಹಾ ರೆಕ್ಕೆ ಥರ, ರೆಕ್ಕೆ ಥರ. ಸೂಪರ್. ಏ ಏ
ಕರ್ನಾಟಕ.
ಓ ಓ ಓ ಓ ಓ ಏ ಚೈನಾಗೆ ಸ್ವಾಗತ. ಏ ಓ ಇವಾಗ ಕಿರ್ಚಿ ಜೈ ಕರ್ನಾಟಕ, ಜೈ ಕನ್ನಡ. ಸರ್ ಹೇಗಿದೆ China?
ಏ super super, very clean and neat city. ತುಂಬಾ ಚೆನ್ನಾಗಿದೆ, ಸುಂದರವಾಗಿದೆ.
ಹಾಂ ಹಾಂ
ನಮ್ಮ ಆಶಾ ಕಿರಣ್ ಅವರು ತುಂಬಾ ಚೆನ್ನಾಗಿ ನಮ್ಗೆ ತೋರಿಸ್ತಾ ಇದ್ದಾರೆ. ಒಳ್ಳೆ ಊಟ ಕೊಡಿಸ್ತಾ ಇದ್ದಾರೆ, ಒಳ್ಳೆ ರೂಮ್ ಮಾಡಿದ್ದಾರೆ, ಒಳ್ಳೆ ಸ್ಟಾರ್ ಹೋಟ್ಲ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ನಮ್ಗೆ ನೋಡ್ಕೊಳ್ತಾ ಇದ್ದಾರೆ ಇಲ್ಲಿ.
Very good.
China ಹಂಗೆ ಚೈನಾ ಚೆನ್ನಾಗಿದೆಯಾ?
ಹಾ ಆಶ್ ಏ ಸೂಪರ್ ಆಗಿದೆ ಚೈನಾ.
ಚೈನಾ ಜನ ಹೇಗಿದ್ದಾರೆ ಸರ್?
ಚೈನಾ ಜನ ಚೆನ್ನಾಗಿ, ಒಳ್ಳೆ ಜನ, ಒಳ್ಳೆ ಜನ. ಚೈನಾ ಸೂಪರ್ ಆಗಿದೆ, ಒಳ್ಳೆ good country and very clean city, very clean, very clean city.
Clean ಅಲ್ವಾ? Population ಜಾಸ್ತಿ ಇದ್ರೂ ಚೆನ್ನಾಗಿದೆ.
ಹೌದೌದು, ಟ್ರಿಪ್ ಮಾಡಿದ್ರೆ ಫ್ಲೈಯಿಂಗ್ ಪಾಸ್ಪೋರ್ಟ್ ಜೊತೆ ಮಾಡಿ ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ ಅವರು.
ಕ್ಯಾಮ್ರಾಸ್ ನೋಡಿದ್ರೆ ಎಷ್ಟು ಕ್ಯಾಮ್ರಾಗಳಿದ್ದೋ ಎಲ್ಲ ಕಡೆ.
ಎಲ್ಲ ಕಡೆ ಕ್ಯಾಮ್ರಾಸ್ ಇದೆ, ಸಖತ್ತಾಗಿದೆ ಕ್ಯಾಮ್ರಾಗಳು.
ಸರ್ ಹೇಗಿದೆ China?
China is very super. ಅಷ್ಟು ಕ್ಲೀನ್ ಅಂದ್ರೆ ಎವ್ರಿ ಸ್ಟ್ರೀಟ್ ಕಾರ್ನರ್ ನೀವು ಅಟ್ಲೀಸ್ಟ್ ಒಂದು ten C C T V camera ಕಾಣುತ್ತೆ.
ಹಾಂ Okay Sir ಏನೋ ನೋಡ್ತಾರೆ.
Chinese are very friendly.
ಏನು ಸರ್ ಹೇಗಿದೆ ಸರ್ ಚೈನಾ?
ಹೇಳಿ ಸರ್. ತುಂಬಾ ಚೆನ್ನಾಗಿದೆ ಸರ್.
ಚೈನಾ ಜನಗಳು ಹೇಗಿದ್ದಾರೆ?
ತುಂಬಾ ಒಳ್ಳೆಯವರು ಸರ್, ಭಾರಿ ಫ್ರೆಂಡ್ಲಿ, ಒಳ್ಳೆಯವರು, ಒಳ್ಳೆಯವರು, ಫ್ರೆಂಡ್ಲಿ ಜನ, ತುಂಬಾ ಫ್ರೆಂಡ್ಲಿ.
ತುಂಬ ಒಳ್ಳೆಯವರಲ್ಲ, ಫ್ರೆಂಡ್ಲಿ ಪೀಪಲ್. ನಮ್ಮ ಇಂಡಿಯನ್ಸ್ ನೋಡೇ ಇಲ್ಲ ಅನ್ಸುತ್ತೆ ಇವರು, ಅದಕ್ಕೆ
ತುಂಬಾ ಫ್ರೆಂಡ್ಲಿ ಅವರು. ಹಿಂದೂ ಅಂತಾರೆ ಅವರು, ಇಂಡಿಯನ್ಸ್ ಅಂದ್ರೆ ಗೊತ್ತಾಗಲ್ಲ.
ಹಿಂದೂ.
ಹಿಂದೂ ಹಿಂದೂ ಅಂದ್ರೆ ಗೊತ್ತಾಗತ್ತೆ, ಇಂಡಿಯನ್ಸ್ ಅಂದ್ರೆ ಗೊತ್ತಾಗಲ್ಲ ಅವ್ರಿಗೆ.
ಮೇಡಮ್ ಒಂದು ಸ್ವಲ್ಪ ಟಾಪ್ಗೆ ಹೋಗ್ಬಿಟ್ರು ಹಂಗೆ.
ಹಂಗೆ ಹಂಗೆ ನೋಡು, ನಾನು ಅಟ್ಟದ ಮೇಲೆ ಹೋದೆ.
ಏನು ಮೇಡಮ್ ಸೆಲೆಬ್ರಿಟಿ ಆಗಿಬಿಟ್ಟಿದ್ರೆ ಎಲ್ಲರೂ ಫೋಟೋ ತೆಗೆಸ್ಕೊತಾರೆ ನಿಮ್ಮ ಹತ್ರ.
ಇವಾಗ ನೀವೇನು ಹೇಳಿದ್ದು?
ಹಾಂ ಏನು ಹೇಳಿದೆ?
ಚೈನಾದಲ್ಲಿರೋರೆಲ್ಲ ನಿನ್ನನ್ನೇ ನೋಡ್ತಾರೆ, ನೀವು ಚೈನಾ ಅವ್ರು ನೋಡಕ್ ಬಂದಿದ್ದೀರಾ ಅಂತ ಹೇಳಿದ್ರಿ ಅಲ್ವಾ?
ಹಾಂ ಫುಲ್ ಫೋಟೋನಾ?
ಇನ್ನೇನಪ್ಪ? ಹಾ, ಇನ್ನೇನು ಅನ್ಕೊಂಡೆ?
ಫುಲ್ ಜೋಶು.
ಸರ್, ನಾವು ನಾವು ಹತ್ತತ್ತು ರೂಪಾಯಿ ಟಿಕೆಟ್ ಮಾಡವ ಅಂತ ಇದೀವಿ.
ಕಿರಣ್ ಜೊತೆ ಆಶಾ ಜೊತೆ ಹಾ ಅಲ್ಲ, ಹಂಡ್ರೆಡ್ ರುಪೀಸು
ಹತ್ತತ್ತು ರೂಪಾಯಿ ಟಿಕೆಟ್ ಮಾಡವ ಅಂತ ಇದೀವಿ.
ಮೇಡಮ್ ಟಾಪ್ಗೆ ಹೋಗ್ಬಿಟ್ರಿ, ಸೆಲೆಬ್ರಿಟಿ. ಚೈನಾ ನೀವೇ ಸೆಲೆಬ್ರಿಟಿ.
ಅದೇ ನೋಡಿ, ಆಶಾ ಕಿರಣ್ ಎಲ್ಲ ಸೆಲೆಬ್ರೇಟ್ ಇವಾಗ ನಾನು ಅಲ್ಲ ಆಶಾ.
ಎಲ್ಲರೂ ಫೋಟೋಸ್ ತೆಗೆಸ್ಕೊಳ್ತಾ ಇದ್ದೀರಾ ಅವ್ರ ಹತ್ರ? ಹಾಂ ಬನ್ನಿ ಬನ್ನಿ ಬನ್ನಿ, ಚೆನ್ನಾಗಿದೆ.
ಅವರೇ ನಮ್ಮ ಹತ್ರ ತೆಗಿಸ್ಕೊತಾ ಇರೋದು.
ಹೌದಾ, ಚೆನ್ನಾಗಿದ್ದೀರಾ? ಓ ಅವನು ಬರ್ತಾವನ ಶಿಷ್ಯ. ಬನ್ನಿ ಬನ್ನಿ. ಚೈನಾಗೆ ಬಂದರೆ ನಾವು ಸೆಲೆಬ್ರಿಟೀಸ್ಗಳ ಥರ, ಯಾಕಂದರೆ
ನಾವು ಸೆಲೆಬ್ರಿಟಿ ಎಲ್ಲ ಬನ್ನಿ ಬನ್ನಿ ಫೋಟೋ ತೆಗ್ಸ್ಕೊತಾ ಇದಾರೆ. ಗಡ್ಡ ಚೆನ್ನಾಗಿದೆ ನಿಮ್ದು, ಗಡ್ಡ ಇದೆ ಅಂತ
ನಾವು ಇಂಡಿಯನ್ಸ್ ನೋಡಿದ್ರೆ ಏನೋ ಒಂಥರ ಖುಷಿ ಇವ್ರಿಗೆ.
ರೋಡಲ್ಲಿ ನಡಿಯಕ್ ಬಿಡ್ತಾ ಇಲ್ಲ.
ಅದಕ್ಕೆ ಎಲ್ಲರೂ
ನನ್ನ ಹೆಸರು ಪ್ರದೀಪ್ ಅಂದ್ಬಿಟ್ಟು. ಸೊ ನನ್ನ ಅರ್ಧಾಂಗಿ ಹೆಸರು ದೀಪ, ಸೊ ಪ್ರ ದೀಪ ಪ್ರದೀಪ. ಸೊ ನಾವು ಒಂದು ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೈದು ಕಂಟ್ರಿ ಆಗಿದೆ. ಇಂಡಿಯಾಲಿ ಎಲ್ಲ ಪ್ಲೇಸ್ ನೋಡ್ಬಿಟ್ಟು, ಎಕ್ಸೆಪ್ಟ್ ಎಕ್ಸೆಪ್ಟ್ ಎರಡು ಸ್ಟೇಟ್ ಬಿಟ್ಟು.
ಬಸವೇಶ್ವರ ನಗರದಿಂದ ಬಂದಿದ್ದೀನಿ. ನಮ್ಮದು ಫಾರ್ಮಸ್ಯೂಟಿಕಲ್ ಡಿಸ್ಟ್ರಿಬ್ಯೂಷನ್ ಇದೆ. ಸೊ ಇದು ಫಸ್ಟ್ ಟೈಮು Flying passport ಅಲ್ಲಿ ಬರ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ.
ಸೊ ಇವಾಗ ನಮ್ಮ ಜ ನಾನು ಪ್ರಕಾಶ್ ನನ್ನ ಫ್ರೆಂಡು, ಅವ್ರ ಜೊತೆ ಇದು ಫಸ್ಟ್ ಟೈಮ್ ಇದು ಫ್ಲೈಯಿಂಗ್ ಪಾಸ್ಪೋರ್ಟ್ ಅವ್ರ ಜೊತೆ ಬಂದಿರೋದು. It is like a family, ಚೆನ್ನಾಗಿದೆ. So will continue.
Welcome to the summer palace. Summer ಪ್ಯಾಲೇಸ್ಗೆ ಸ್ವಾಗತ ಸುಸ್ವಾಗತ. ಏನ್ ತೆಗಿದ್ದೀನಿ ಸಮ್ಮರ್ ಪ್ಯಾಲೇಸ್ ಅಂತಾರೆ? ಚೈನಾದ ಸಮ್ಮರ್ ಪ್ಯಾಲೇಸ್. ರಾಜರು ಇಲ್ಲಿ ಬಂದು ಸಮ್ಮರಲ್ಲಿ ವೆಕೇಶನ್ ಮಾಡ್ತಿದ್ರಂತೆ. ಸೊ ಅದಕ್ಕೆ ಇದನ್ನ ಸಮ್ಮರ್ ಪ್ಯಾಲೇಸ್ ಅಂತಾರೆ. ಸಮ್ಮರ್ ಪ್ಯಾಲೇಸ್ ಬಗ್ಗೆ ಹೇಳಿ.
ಅದೇ ವಿಂಟರ್ ಪ್ಯಾಲೇಸ್ ಆಗಿದೆ.
ಹಾ,
ವಿಂಟರ್ ಅಲ್ಲಿ ಬಂದಿದೀವಿ ರಾಜರು ಅಂತ ಹೇಳಿದೆ.
ವಿಂಟರಲ್ಲಿ ಬಂದಿದೀವ. ಏನ್ ತೆಗಿದ್ದೀನಿ, ಏನ್ ನೋಡಕ್ ಬಂದಿದೀವಿ ಇಲ್ಲಿ ನಾವೀಗ?
ಪ್ಯಾಲೇಸ್.
ಮ್ಯಾಮ್, ನಾವೀಗ ಬಂದಿರೋದು ಸಮ್ಮರ್ ಪ್ಯಾಲೇಸ್ಗೆ. ಇನ್ನ ಕುಲ ಗೋತ್ರ ಗೊತ್ತಿಲ್ಲ, ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ. ಬಂದ್ಮೇಲೆ ಪಕ್ಕ ವಿಡಿಯೋ ಮಾಡಿ ಮತ್ತೆ ಹೇಳ್ತೀನಿ. Thank you.
ಬನ್ನಿ ಇವಾಗ ಹೋಗೋಣ, ನೋಡೋಣ. ಮೇಡಮ್ ನಮಸ್ಕಾರ, ನಾಗವಲ್ಲಿ ಮೇಡಮ್.
ಏನ್ ಸರ್?
ಅದು ಇದು ಮೇಡಮ್ ಡಾನ್ಸ್ ಮಾಡಿ ಒಂದು.
ಡ್ಯಾನ್ಸ್ ಮಾಡಿ ಮೇಡಮ್. ಇಬ್ರು ಇಬ್ರು ನೀನು ಆ ಕಡೆ ಎಲ್ಲಿ ಹಿಡ್ಕೊ.
ಕೊಂತೀನಿ ಲೈ ಲೈ ಬೆಳ್ಳಿಯ ರಾಜ ಬಾರೋ ಕುಳ್ಳನ ರಾಜ ಬಾ ಎಲ್ಲ ಚೆಲುವಿನ ಬಾ. ಬೆಳ್ಳಿಯ ರಾಜ ಬಾರೋ ಕುಳ್ಳನ ರಾಜ ಬಾ.
ಸೂಪರ್ ಸೂಪರ್, ಚಪ್ಪಾಳೆ.
ಹಂಗೆ ಒಂದು ರೌಂಡ್. ಬನ್ನಿ ಬನ್ನಿ, ಬರತ್ತವ್ರೆ ಬನ್ನಿ. ಹೋಗ್ಬಿಟ್ಟಿಲ್ಲ, ಹುಷಾರು ಮೇಡಮ್ ಹಂಗೆ.
ಹಂಗೆ ನೀರ್ಗೆ ಹೋಗ್ಬಿಟ್ಟಿರಾ? ಏ ಸೂಪರ್, ಚಪ್ಪಾಳೆ ಚಪ್ಪಾಳೆ. ಓ ಸರ್, ಏನ್ ಸರ್ ಇದು ಸಮ್ಮರ್ ಪ್ಯಾಲೇಸ್?
ಸಮ್ಮರ್ ಪ್ಯಾಲೇಸ್ಗೆ ರಾಜರುಗಳೆಲ್ಲ ಬಂದು ನಾವೆಲ್ಲ ರೆಸಾರ್ಟ್ಗೆ ಹೋಗ್ತೀವಲ್ಲ, ಆ ಥರ ಬಂದು ರೆಸ್ಟ್ ಮಾಡೋಕ್ಕೆ ಅಂತ ಅಲ್ಲಿ ನೋಡಿ ಪ್ಯಾಲೇಸ್ ಇದೆಯಲ್ಲ, ಅಲ್ಲಿಗೆ ಬಂದು ರೆಸ್ಟ್ ಮಾಡಕ್ಕೆ ಬರ್ತಿದ್ರು. ನಮ್ಗೆ ಆ ಪ್ಯಾಲೇಸ್ ಒಳಗೆ ಬಿಡಲ್ವಂತೆ. ಇನ್ನೇನು ಕೆಲಸ ನಮ್ಮೂರಲ್ಲಿ ಅಂದರ್ ಬೈರ್ ಆಡ್ಸ ಅಂತ ನಮ್ ಸ್ವಲ್ಪ ಜನ ಇದ್ದಾರೆ. ಬನ್ನಿ ಸರ್, ಯಾರು? ಹತ್ತು ರೂಪಾಯಿ, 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 ಹತ್ತು ರೂಪಾಯಿ. ಹಾಕು. ಇಡೀ ಏನಾದ್ರು ಆ ಮುತ್ ಮುತ್ತಿನ ಸರ ಮಾರಾಟ, ಮುತ್ತಿನ ಸರ.
ಬಂತು ಬಂತು. ಆ, ಕೋಟಿ ರೂಪಾಯಿ ಇದು. ಹಾ, ಹಣ ನೀವಿಡ್ರಿ.
ಓಡ.
ಎಂತ ಕಳ್ರು ಇದ್ರೆ ಏನ್ ಆಟ ಆಡ್ತಾರೆ?
ಯಾರು ಬಂದಿರಾ? ಅದು ಇಂಡಿಯನ್ ರುಪೀಸ್ ತೆಗೀರಪ್ಪ.
ನೀವೇ ವಿಟ್ನೆಸ್?
ಇವಾಗ ಇಪ್ಪತ್ತು ರೂಪಾಯಿ ಹಾಕ್ತಾವ್ರೆ.
ಅಷ್ಟೇ ಒಬ್ರೇನಾ?
ಸಾಕಾ?
ಮುತ್ತಿನ ಸರ ಒಂದ್ ಇಪ್ಪತ್ತು ರೂಪಾಯಿ, ಎರಡು ಬಂದಿಲ್ವಾ?
ತೆಗೀರಿ ಸರ್ ಕಾರ್ಡು.
ಇದೇನಾ?
ಹಾಕ್ ಫೋನ್ ಹಾಕತ್ತಾಗೆ ಹೋದ್ರೋಯ್ತು.
ಕಿರಣ್.
ಓ ಬಂದಿದೆ.
ಹಾ, ಬಂತು.
ಡಿಸ್ಕ್ಲೈಮರ್ ಇದು ತಮಾಷೆಗಾಗಿದ್ರೆ ಪ್ರಮೋಟ್ ಮಾಡಲ್ಲ.
ಅಂದರ್ ಅಂದರ್ ಬಾಯರ್ ಅಂದರ್ ಬಾಯರ್ ಅಂದರ್ ಬಾಯರ್ ಅಂದರ್ ಬಾಯರ್ ಅಂದರ್ ಬಾಯರ್ ಅಂದರ್ ಬಾಯರ್. ಅಲ್ಲಿ ನೋಡಿ, ನಿಮ್ಗೊಂದು ಗೊತ್ತಿರಲ್ವಾ ಮ್ಯಾಜಿಕ್ ಹೆಂಗೆ ಅಂತ? ಇಲ್ಲಿ ನೋಡಿ, ಆ ಕಡೆಗೆಲ್ಲ ಬರೋದೇ ಏಳು.
ನೋಡಿಪ್ಪ, ತಪ್ಪು
ನೋಡಿ, ಮಿಸ್ ಆಗೋಯ್ತು. ಐದು ಬಾ ಅಂದರ್ ಇದು, ಏ ಅಂದರ್ ಇದು, ಏ ಅಂದರ್ ಇದು.
ಗೆದ್ರೆ ತಗೊಳ್ರಿ ದುಡ್ಡು.
ಅಯ್ಯೋ, ಕೋಟಿ ಗಟ್ಟಲೆ ನಿಮ್ದೆ. ಕೋಟಿ ಚೈನ್ ಕೊಟ್ಟಿಲ್ವಾ?
ಚೈನ್ ಇದು ಅಜ್ಜಿದು.
ಪ್ರೈಸ್ ಗೆದ್ಕೊಂಡಿರೋದು ಅವರು.
ಸೊ ಇಲ್ಲಿ ನಮ್ಮ ಜೊತೆ ಸಮ್ಮರ್ ಪ್ಯಾಲೇಸ್ ನೋಡೋಕ್ಕೆ ನಮ್ಮ ಪೊಲಿಟಿಷಿಯನ್ಸ್ ಬಂದವ್ರೆ. ಹೇಳಿ ಸರ್.
ನಮ್ಮ ಸಿದ್ದರಾಮಣ್ಣವ್ರು ಬಂದವ್ರೆ.
ಆ ಏನು?
ಎಲ್ಲಿಗೆ ಬಂದಿದ್ರಣ್ಣ ನೀವು?
ಏ ನಗ್ಬೇಡ ನೀನು, ಸುಮ್ಮನೆ. ಅದು ಸಮ್ಮರ್ ಪ್ಯಾಲೇಸ್ ಅಂತೆ. ಆ ಯಾರ ಯಾವ್ದಾರೆ?
ಏ
ಕಣ್ಣಿಗೆ ಕಾಣೋ ನಾಲ್ಕು ಸಿಂಹ ನ್ಯಾಯ ನೀತಿ ಧರ್ಮ ಆದರೆ ಐದನೇ ಸಿಂಹನೇ ಈ ಪ್ಯಾಲೇಸ್.
ಹೌದು. ನೀವೇನ್ ಮಾಡ್ತಾ ಇದೀರಾ ಸರ್ ಇಬ್ರು? ನೀವು ಒಂದ್ಸರಿ ಮಿಮಿಕ್ರಿ ಮಾಡಿ ರವಿಚಂದ್ರದ್ದು.
ನಮ್ದು ಆರನೇ ಸಿಂಹ.
ರೋಬೋ ಎತ್ತಪ್ಪ ಹುಡುಕ್ತೈತೆ.
ನೋಡ್ತಾ ಇದ್ದಾನೆ, ಕನ್ಫ್ಯೂಷನ್ ಆಯ್ತಾ?
ಮರ್ತೋಯ್ತು ಅದಕ್ಕೆ.
ನೀರಿನ ಬಾಟ್ಲಿ ಹೇಳಿದೆ, ಹಾ ಎತ್ಕೊತ್ತು.
ಬೀಳಿಸ್ಬೇಡಪ್ಪ, ಇನ್ನೊಂದು ಬೀಳಿಸ್ಬೇಡ, ಒಂದೇ ತಗೋ.
ಯಾರಿಗೆ ಕೊಡುತ್ತೆ?
ನನಗೆ ಏ ಕರೆಕ್ಟು,
ಓನರ್ಗೆ ಕೊಡುತ್ತೆ ಈಗ. ಯಾರು ಸ್ಕ್ಯಾನ್
ಇವಾಗ ದುಡ್ಡು ಕೊಟ್ಟವ್ರು ಯಾರು ಅಂತ ಹೆಂಗ್ ಗೊತ್ತಾಗುತ್ತೆ? ಇಲ್ಲಿ ಪ್ಲೇಸ್ ಮಾಡುತ್ತೆ.
ಹೌದು ಮತ್ತೆ.
ಹಾ. ಬಂತು ಬಂತು ಬಂತು.
ಓನರ್ಗೆ ಕೊಡೋಲ್ಲ ಯಾರಿಗೆ?
ಇಷ್ಟೊಂದು ಜನ ಅವರಲ್ಲ ಯಾರೋ ಕೊಟ್ಟಿದ್ದ ತಕ್ಷಣ ಎತ್ಕೊಂಡು ಹೋಗ್ಬಿಟ್ರೆ. ಓ
ಓಕೆ, ಆಯ್ತು ಬಾಪ. ಹಾ
Thank you.
Thank you.
Okay.
ಆಯ್ತಾ?
ಹಾ.
ಓ, ಅಲ್ಲಿ ಕಿರಣ್ ಅವ್ರು ಹಾಕಿರೋದಕ್ಕೆ ಅಲ್ಲಿ ಕೊಟ್ಟಿದ್ದಾರೆ, ಇಲ್ಲ ಅಂತಂದ್ರೆ ಇಲ್ಲ ಅಂತ.
ತಗೊಂಡ್ರೆ ಎಲ್ಲರೂ ವಿಡಿಯೋ ಇನ್ನೊಂದ್ಸರಿ ನೋಡ್ತೀರಾ?
Thank you, thank you, thank you.
ಎಣ್ಣೆ ಕೊಡಲ್ವಾ ಅದು?
ತ- ಇನ್ನು ಏನೇನೋ ಇಲ್ಲ, ಅಷ್ಟೊಂದು ಐಟಮ್ಸ್ ಏನೂ ಇಲ್ಲ.
ಅಷ್ಟೇ.
ಇದೇ ಮೇ ಐದನೇ ತಾರೀಕು ನಾವು ನಮ್ಮ Flying Passport Tours ಕಡೆಯಿಂದ ಯುರೋಪ್ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ.
ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ದೇಶ. ಯಾವ ದೇಶ ಗೊತ್ತಾ?
France, Belgium, Netherlands, Italy, Germany, Austria, Switzerland, Liechtenstein, Luxembourg, Vatican City, ಈ ಹತ್ತು ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ನೀವು ಬೆಂಗಳೂರು ಏರ್ಪೋರ್ಟ್ಗೆ ಬ್ಯಾಗ್ ತೊಗೊಂಬಂದ್ರೆ ಸಾಕು, ನಾವು ನಿಮಗೆ ಸೇಫಾಗಿ ಯುರೋಪ್ ದೇಶಗಳನ್ನೆಲ್ಲ ತೋರಿಸ್ಕೊಂಡು ಬೆಂಗಳೂರು ಏರ್ಪೋರ್ಟ್ಗೆ ಸೇಫಾಗಿ ವಾಪಸ್ ಕರ್ಕೊಂಬಂದು ಬಿಟ್ಬಿಡ್ತೀವಿ.
ಈ ಕೆಳಗಡೆ ನಂಬರ್ಗೆ ಫೋನ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಯುರೋಪ್ ಗ್ರೂಪ್ ಟೂರ್ನ ಬುಕ್ ಮಾಡ್ಕೊಳ್ಳಿ.
ಒನಕೆ ಓಬವ್ವ, ಎಲ್ಲರೂ ಓಬವ್ವಂಗೆ ಒಂದು ಜೈ ಹೇಳಿ. ಓಬವ್ವಂಗೆ, ಓಬವ್ವಂಗೆ. ಇವತ್ತು ಚೈನಾ ಹುಡುಗರು ಪಾಲಾಗ್ತೀರಾ ನೀವು.
ಚೈನಾ ಹುಡುಗರು ಒಡಗೋಡ್ ಹಾಕ್ತಾರೆ ಇವತ್ತು, ಅವ್ರು ವಾಲ್ ಹತ್ಕೊಂಡ್ಬಿಟ್ಟು.
ನಾವಿವತ್ತು ಒಂದು ಪ್ರಪಂಚದ ಅದ್ಭುತ ಗ್ರೇಟ್ ವಾಲ್ ಆಫ್ ಚೈನಾ ನೋಡಕ್ ಬಂದಿದೀವಿ. ಎಲ್ಲಾರು ಒಂದು ಗ್ರೇಟ್ ವಾಲ್ ಆಫ್ ಚೈನಾ ನೋಡಕ್ಕೆ ರೆಡಿನಾ? ಜೈ ಕರ್ನಾಟಕ, ಜೈ ಕರ್ನಾಟಕ, ಬೋಲೋ ಭಾರತ್ ಮಾತಾ ಕೆ, ಭಾರತ್ ಮಾತಾ K. Yo, let's explore Great Wall of China.
ಎಲ್ಲಿ ಜೋಶು?
Hi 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 ಹೇಳಿ ಎಲ್ಲರೂ ಕಿರ್ಚ್ಬೇಕು. ಓಯ್ ಓಯ್ ಹತ್ರ ಹತ್ರ ಹೋಗ್ಬೇಕು. ಏ ಆಯ್ತು, ಮುಗೀತು, ಬನ್ನಿ ಬನ್ನಿ ಬನ್ನಿ. ಎಲ್ಲರೂ the Great Wall of China ನೋಡಕ್ ರೆಡಿನಾ? ಹೋಗಿ ಹತ್ತಿ ಮತ್ತೆ ಜೈ ಆಂಜನೇಯ ಅನ್ಕೊಂಡು ಹತ್ತದೆ. ಜೈ ಬಜರಂಗಿ, ಹತ್ತಿ ಹತ್ತಿ ದಬಾಕಿ. ಪ್ರಪಂಚದ ಅದ್ಭುತ the great wall of ಚೈನಾಗೆ ಸ್ವಾಗತ ಸುಸ್ವಾಗತ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರನ್ನೆಲ್ಲ ಕರ್ಕೊಂಬಂದಿದ್ದೀವಿ. ಎಲ್ಲರೂ ಹತ್ಕೊಂಡು ಓಡೋಗೋರೆ. ಸೊ ನಾವು ಹೋಗೋಣ ಬನ್ನಿ, let's go. ಮಾನ್ಯ, ಹೇಗಿದೆ ಗ್ರೇಟ್ ವಾಲ್ ಆಫ್ ಚೈನಾ?
ಚೆನ್ನಾಗಿದೆ,
ಹೆಂಗ ಅನಿಸ್ತಾ ಇದೆ ಗ್ರೇಟ್ ವಾಲ್ ಆಫ್ ಚೈನಾ ನಿನಗೆ?
ತುಂಬ ಚೆನ್ನಾಗಿದೆ. ಸೀನಿಕ್ ಏರಿಯಾಸ್ ತುಂಬ ಸೂಪರ್ ಆಗಿದೆ.
ಎಷ್ಟು ದೂರದವರೆಗೂ ಹತ್ತಿದ್ದೆ?
ಇಲ್ಲಿ ಅಲ್ಲಿ ತನಕ ಹೋಗಿದ್ದೆ.
ಆ ಟಾಪರ್ಗೆ ಹೋಗಿದ್ದಾ? ಅಲ್ಲಿವರೆಗೂ ಹೋಗಿದ್ದ? ಚೆನ್ನಾಗಿತ್ತಾ ವ್ಯೂ?
ಹಾಂ, ಸೂಪರ್ ಆಗಿತ್ತು.
ಹೆಂಗಿದೆ ವ್ಯೂ? ಹೆಂಗೆ ತಿರುಗಿಸಿದ್ರೆ ಹೆಂಗೆ ಕಾಣಿಸ್ತಾ ಇದೆ?
ಸೂಪರ್ ಆಗಿದೆ, ಅಲ್ಲಿ ತನಕ ಹೋಗ್ಬೇಕು.
ಎಷ್ಟು ನಿನ್ನ ವಯಸ್ಸು?
ಫೋರ್ಟೀನ್.
ಯಾರ ಜೊತೆ ಬಂದಿದ್ಯಾ?
ಅಜ್ಜಿ ತಾತ.
ಅಜ್ಜಿ ತಾತನಾ? ಓಕೆ ಬನ್ನಿ, ಹಂಗೆ ಹೋಗೋಣ ಮುಂದಕ್ಕೆ. ನಡಿ ನಡಿ. ಸರ್, ಹೆಂಗಿದೆ great wall of China?
Very very fine,
ಪ್ರಪಂಚದ ಅದ್ಭುತ ನೋಡ್ಬಿಟ್ರಾ?
very very fine.
ಹತ್ತಿದ್ರ ಚೆನ್ನಾಗಿ?
ಹತ್ತದ್ವಿ, ಚೆನ್ನಾಗೈತೆ ಚೆನ್ನಾಗೈತೆ, ಭಾಳ ಆಯಾಸನೇ ಇಲ್ಲ, ಆರಾಮಾಗಿ ನೋಡಿದ್ವಿ.
ಆಯಾಸ ಜಾಸ್ತಿ ಏನಾದರೂ ಆಯಿತಾ? ಆರಾಮಾಗಿ ಬಂದು ನೋಡಿದ್ರಾ? ಸರ್, ಹೆಂಗಿದೆ ಪ್ರಪಂಚದ ಅದ್ಭುತ?
ಬಹಳ ಅದ್ಭುತವಾಗಿದೆ.
ಬಹಳ ಅದ್ಭುತವಾಗಿದೆ. ಹೆಂಗೆ ಅನ್ನಿಸ್ತಾ ಇದೆ? ಸುಮ್ಮನೆ ನಿಂತ್ಕೊಂಡು ನೋಡ್ಕೊಂಡು ನಿಂತ್ಕೊಂಬಿಟ್ರಾ? ಆನಂದಿಸ್ತಾ ಇದ್ದೀರಾ?
ಹೆಂಗಿದೆ ನೋಡ್ರಿ ಅದು. ಅದನ್ನ ಎಷ್ಟೊತ್ತು ನೋಡಿದ್ರೆ ಸಾಲದು.
ಎಷ್ಟೊತ್ತು ನೋಡಿದ್ರು ಸಾಲದಾ?
ಹ್ಞೂ ನೋಡ್ರಿ.
ಖುಷಿ ಆಯ್ತಾ?
ಹ್ಞೂ, ಮತ್ತೆ ಎರಡು ಸಾವಿರ ಕಿಲೋಮೀಟ್ರ್ ಅಂದರೆ ಏನು ಸುಮ್ಮನೆನಾ?
ಈ ಇಪ್ಪತ್ತೊಂದು ಸಾವಿರ ಕಿಲೋಮೀಟ್ರು.
ಇಪ್ಪತ್ತು ಸಾವಿರ ಅಂದರೆ
ಹೆಂಗಿದೆ sir Great Wall of China?
sir, ನಾನು ಸ್ಕೂಲಲ್ಲಿದ್ದಾಗ ಇದ್ರ ಬಗ್ಗೆ ಓದಿದ್ದು.
ಹಾಂ,
ಬಟ್ ಜೀವನದಲ್ಲಿ ಒಂದ್ಸಲನಾರು ಚೀನಾ ಮಹಾಗೋಡೆ ನೋಡ್ಬೇಕಂತ ತುಂಬ ಆಸೆ ಪಟ್ಟಿದ್ದೆ. ಬಟ್ ಅದು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಅವರು ತುಂಬ ಅದನ್ನು ನೆರವೇರಿಸಿಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು. ಆಮೇಲೆ ತುಂಬ ಕ್ಯೂರಿಯಾಸಿಟಿಯಿಂದ ಬಂದಿದ್ವಿ ಮೈಸೂರಿಂದ. ಬಟ್ ಇದ್ರ ಬಗ್ಗೆ ಹೇಳ್ತಾ ಹೋದರೆ ಅದು ಮ- ಅದೇನಂತಾರ ಪದಗಳು ಸಾಲಲ್ಲ. ನೋಡೋಣ, ಸಾಧ್ಯವಾದಷ್ಟು ಅನುಭವಿಸೋಣ ಅಂತ ಬಂದಿದ್ದೀವಿ ಇಲ್ಲಿಗೆ. ತುಂಬ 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 ಧನ್ಯವಾದಗಳು.
ಚೈನಾ ಹೆಂಗೆ ಅನ್ನಿಸ್ತಾ ಇದೆ?
ತುಂಬ ಬ್ಯೂಟಿಫುಲ್ ಸರ್. ಕಂಟ್ರಿ ಕಂಟ್ರಿ ಹೋಲ್ಸ್ಕೊಂಡು ತುಂಬ ಲಾಟ್ ಆಪ್ಷನ್ಸ್. ಬಟ್ ನಮ್ಮ ಕಂಟ್ರಿ ಬಗ್ಗೆ ಮಾತಾಡೋದು ಬೇಡಿ, ಇರಲಿ. ಬಟ್ ಆದರೂ ಇಲ್ಲಿ ಬಂದಿದ್ದು ಟೂರಿಸಮು, ಟೂರಿಸಾಗಿ ಖಂಡಿತ ಅನುಭವಿಸೋಣ.
ಇಲ್ಲಿ ಚೈನಲ್ಲಿ ಊಟ ಎಲ್ಲ ಚೆನ್ನಾಗಿದೆಯಾ? ಇಂಡಿಯನ್ ಫುಡ್ ಎಲ್ಲ ಚೆನ್ನಾಗಿದೆಯಾ?
ತುಂಬ ಸರ್ ಫೈನ್, ತುಂಬ ಇಂಡಿಯನ್ ಫುಡ್ ಫೈನ್ ಆಗಿದೆ. Thank you sir.
Super ಊಟ ರೀ.
ಹ್ಞೂ.
ಚೆನ್ನಾಗಿದೆ ಸರ್?
ಅದ್ರ ಬಗ್ಗೆ ಊಟ ಊಟ ಸೂಪರ್ ಇತ್ತು.
ಇಂಡಿಯನ್ ರೆಸ್ಟೋರೆಂಟ್ ಚೆನ್ನಾಗಿದೆಯಾ?
ನಮಗೆ ಬ್ರೇಕ್ಫಾಸ್ಟ್ ಚೆನ್ನಾಗಿದೆ.
<laughs> ನಿಮ್ಗೆ ಬ್ರೇಕ್ಫಾಸ್ಟ್ ಇಷ್ಟ ಆಯಿತಾ?
ಹೌದೌದು.
ಆ, ಮತ್ತೆ ಯಾವಾಗಾರ ನೆಕ್ಸ್ಟ್ ಟೂರ್ ಜೊತೆಗೆ ಹೋಗೋಣ.
ಖಂಡಿತ ಖಂಡಿತ.
ಖಂಡಿತ ಸರ್, ಅವಾಗ ಅವಾಗ ಇದ್ದ ದಯವಿಟ್ಟು ಈ ಥರ ಅರೇಂಜ್ ಮಾಡ್ತಾರೆ. ಖಂಡಿತ ನಿಮ್ಮ ಜೊತೆಗೆ ನಮ್ಮ ಫ್ಯಾಮಿಲಿ ಸಮಿಗೆ ನಮ್ಮ ಫ್ರೆಂಡ್ ಸರ್ಕಲ್ ಜೊತೆಗೆ ಖಂಡಿತ ಬರೋಣ. ಇದೇ ಥರ ಬೆಳೀತಾ ಇರಲಿ ನಿಮ್ಮ ಕುಟುಂಬ.
Thank you sir.
China ಬಗ್ಗೆ ಏನು ಹೇಳೋದು, ಎಷ್ಟು ಹೇಳಿದ್ರೂ ಕಮ್ಮಿನೇ. ಇಲ್ಲಿ ಡಿಸಿಪ್ಲಿನು, ಇಲ್ಲಿ ಫ್ರೆಂಡ್ಲಿನೆಸ್ ನೇಚರು, ಆಮೇಲೆ Great Wall of China, seventh out of seven wonders of the world, Great Wall of China is one of the most important place. ಇದನ್ನು ನೋಡ್ಬೇಕಂತ ತುಂಬ ದಿನದಿಂದ ಕ್ಯೂರಿಯಾಸಿಟಿ, ಆಸೆ ಇತ್ತು ನನಗೆ. Of course, last time we had a good experience with Asha Kiran team in Turkey ಟ್ರಿಪ್ಪಲ್ಲಿ. So ಹೀಗಾಗಿ ಈ ಸರಿ ನೋಡೋಣ ಅಂತ ಖುಷಿಯಿಂದ ಬಂದಿದ್ದೀವಿ. They are taking care very well, thanks to Asha and Kiran and their entire team. ಇದು twenty one thousand kilometer, mostly almost twenty one thousand kilometers, more than twenty twenty five years ಏನೋ ಕಟ್ಟಿದ್ದಾರೆ ಅಲ್ವಾ? So it's a great feeling, in fact. So totally ಒಂದು ಐವತ್ನಾಲ್ಕು ಜನ ಬಂದಿದ್ದೀವಿ. We have our good friend Mister Nagaraj, ಕೊಪ್ಪಳದವರು, ನಮ್ಮ ಊರ ಪಕ್ಕನೇ.
ನಮ್ಮ ಇವರು ನಮ್ಮ ಸ್ನೇಹಿತರು ಗದಗ ಅವರು. ಬಟ್ ಇಲ್ಲಿ ಬಂದು ಚೀನಾದಲ್ಲಿ ಬಂದು ಇಬ್ಬರು ಒಟ್ಟಿಗೆ ಸೇರಿದ್ದೀವಿ.
ಹಾಂ,
ತುಂಬ ಅಂದ್ರೆ ತುಂಬ ಕ್ಯೂರಿಯಾಸಿಟಿಯಿಂದ ಬಂದಿದ್ದೀವಿ ಚೀನಾ ಮಹಾಗೋಡೆ ನೋಡೋಕ್ಕೆ. ಬಟ್ ಇಲ್ಲಿ ಡಿಸಿಪ್ಲಿನ್ ಅದೆಲ್ಲ ನೋಡ್ತಾ ನಾವೆಲ್ಲ ರೂಮಲ್ಲೆಲ್ಲ ಮಾತಾಡ್ಕೊಂತೀವಿ, ಏನಿದೆಲ್ಲ ಈ ಥರ ಚೇಂಜ್ ಆಗುತ್ತೆ ಯಾವಾಗ, ನಾವು ನಮ್ಮ ಇಂಡಿಯಾ ಚೇಂಜ್ ಆಗುತ್ತೆ ಯಾವಾಗ ಅಂತ ತುಂಬ ಮಾತಾಡ್ತೀವಿ.
ಅಮೇಝಿಂಗ್.
ಸರ್, ನಮ್ಮಿಂದನೇ ಸ್ಟಾರ್ಟ್ ಆಗಲಿ, ಸಾಧ್ಯವಾದಷ್ಟು ವೀಡಿಯೋಸ್ ಎಲ್ಲ ನಮ್ಮ ಸ್ನೇಹಿತರಿಗೆಲ್ಲ ತೋರ್ಸೋಣ. ಇದೇ ಥರ ಆದಷ್ಟು ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಚೇಂಜಸನ್ನು ಕಾಣಲಿ ಅಂತ ನಮ್ಮ ಆಸೆ ತುಂಬ ಸರ್.
ಡಿಸಿಪ್ಲಿನ್ ಮೋಸ್ಟ್ ನನಗೆ ತುಂಬ ಇಷ್ಟ ಆಗಿದ್ದು ಈ ದೇಶದಲ್ಲಿ ಅಂದರೆ, ಈವನ್ ಒಂದು ಬಸ್ ಸ್ಟಾಪಲ್ಲಿ ಜನ ಕ್ಯೂದಲ್ಲಿ ನಿಂತ್ಕೊಂತಾರೆ ಸರ್.
ಹ್ಞೂ ಸರ್, ನಾವು ಬಂದು ಟೂರಿಸ್ಟ್ ಆಗಿ, ಬಟ್ ಆದರೆ ಇಲ್ಲಿ ಇದೆಲ್ಲ ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆಗೆ ಅಷ್ಟು ಡಿಸಿಪ್ಲಿನ್ ಅಂದರೆ ಹೆಂಗೆ?
ಹಾಂ, ಅಷ್ಟು ಡಿಸಿಪ್ಲಿನ್ ಇಲ್ಲಿ.
ನಿಜವಾಗ್ಲೂ ಅಮೇಜಿಂಗ್ ಅನಿಸುತ್ತೆ. ಆದಷ್ಟು ಜನರಿಂದನೇ ಚೇಂಜ್ ಆಗಲಿ ಅನ್ನೋದು ನಮ್ಮ ಆಸೆ.
ನೀವು ಒಂದ್ಸರಿ ಟ್ರೈ ಮಾಡಿ ಆಶಾ ಕಿರಣ್ ಅವ್ರ ಟೀಮ್ ಜೊತೆ.
ಹ್ಞೂ ಖಂಡಿತ ಸರ್.
ಎಲ್ಲ ಕನ್ನಡದವರು. ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಎಲ್ಲ ನಮ್ಮ ಕನ್ನಡದವರೇ.
ಎಲ್ಲ ನಮ್ಮ ಯೂಟ್ಯೂಬರ್ಸು
ಅದು ತುಂಬ ಖುಷಿ ನಮಗೆ.
ಸರ್, ರಾಜಕೀಯದವ್ರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಸಾಧ್ಯವಾದಷ್ಟು ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮೋಟಿವೇಶನ್ ಚೇಂಜ್ ಮಾಡೋಕೆ ಟ್ರೈ ಮಾಡೋಣ ಸರ್.
ಹಾಂ, ಅದೇನೋ ಹೇಳ್ತಾರಲ್ಲ, ದೇಶ ಸುತ್ತು ದೇಶ ಸುತ್ತು ಕೋಶ ಓದು ಅಂತ ಹೇಳ್ತಾರಲ್ವಾ, ನಿಜ ಅದು definitely.
ಕೋಶೆ ಅಂತೂ ಓದೋಕ್ಕಾಗಿಲ್ಲ ಸರ್, ದೇಶ ಅಂತ ಸುತ್ತಿ ಆದರೂ ಇದ್ರ ಅನುಭವ ತುಂಬ ತಗೊಳ್ತಿದ್ವಿ.
Correct.
ಇದು ನಮ್ದು ಈಗ ಹನ್ನೊಂದನೇ ದೇಶ, ಖಂಡಿತ ಇದು ಕಂಟಿನ್ಯೂ ಆಗಲಿ ಅಂತ ನಮ್ಮ ಆಸೆ. Thank you sir, thank you Flying Passport.
Thank you, thank you so much, Asha and Kiran and their entire team, for making our trip wonderful experience. Thank you.
The Great Wall of ಚೈನಾದಲ್ಲಿ ನಾವಿದ್ದೀವಿ. ಫ್ಲೈಯಿಂಗ್ ಪಾಸ್ಪೋರ್ಟ್ ಅವರಿಂದ ಫಸ್ಟ್ ಬ್ಯಾಚ್ಗೆ ಕರ್ಕೊಂಡು ಬಂದಿದ್ರು. ಆ ಬ್ಯಾಚ್ ಅವರು ಎಂಟು ಸ್ಟ್ರೆಚ್ ಹತ್ಬಿಟ್ಟು ನಿಮ್ಮ ಕೈಲಿ ಆಗತ್ತಾ ಆಗಲ್ಲ ಅಂತ ಹೇಳಿದ್ರು.
ಅಲ್ಲಿ ಅದಕ್ಕೆ
ನಾನು ಮತ್ತೆ ಪಾಂಡು ಇಬ್ರು ಸೇರಿ ಹತ್ತು ಸ್ಟ್ರೆಚ್ನ ಮುಗಿಸಿದೀವಿ, ಮುಗಿಸ್ಬಿಟ್ಟು ಬಂದಿದ್ದೀವಿ. ಹತ್ತು ಸ್ಟ್ರೆಚ್ ಹತ್ತಿದ್ದಕ್ಕೆ ನಮಗೆ ಅವಾರ್ಡ್ ಕೊಟ್ಟಿದ್ದಾರೆ.
ಅದಕ್ಕೆ ನೋಡಿ ಒಂದು ಅವಾರ್ಡ್ ಕೊಟ್ಟವ್ರೆ
ನೆಕ್ಸ್ಟ್ ಯಾರು ಟ್ರಿಪ್ ಬರ್ತಾರೆ, ಇದನ್ನ ಯಾರು ಇದು ಮಾಡ್ತಾರೆ, ಅವ್ರಿಗೆ ಹನ್ನೊಂದು ಯಾರು ಮುಗಿಸ್ತಾರೆ ನೆಕ್ಸ್ಟ್ ಟ್ರಿಪ್ ಬಂದವರು ಅವ್ರದ್ದೇ ರೇಟು.
ಅವ್ರಿಗೆ, ನಾವೇ ನಮ್ಮ ಕೈಯಿಂದ ಕಳಿಸ್ಕೊಡ್ತೀವಿ ನಾವೇ.
ಅವ್ರು ಬಂದು ಹನ್ನೊಂದು ಹತ್ತವರೆಗೂ ನಾವೇ ಟಾಪರು. ಏನಂತೆ ಪಾಂಡು?
Okay, are ready?
okay Yeah
Ready.
Yes. Ole,
ಮತ್ತೆ ಮತ್ತೆ ನಿಂತ್ಕೊ.
Ole Ole Ole
ole, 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 ole.
ಓಲೆ ಓಲೆ ಓಲೆ.
Welcome to China.
ನಾ China, thank you, thank you.
Welcome to China. Beijing love you. We are waiting you here. You are not real hero until you climb the good wall. Ole, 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 ole.
Oh yeah! Welcome to China. China love you. Yes. Okay, great.
ಇದೇ ಮೇ ಐದನೇ ತಾರೀಕು ನಾವು ನಮ್ಮ Flying Passport Tours ಕಡೆಯಿಂದ ಯುರೋಪ್ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ದೇಶ. ಯಾವ ದೇಶ ಗೊತ್ತಾ?
France, Belgium, Netherlands, Italy, Germany, Austria, Switzerland, Liechtenstein, Luxembourg, Vatican City, ಈ ಹತ್ತು ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ನೀವು ಬೆಂಗಳೂರು ಏರ್ಪೋರ್ಟ್ಗೆ ಬ್ಯಾಗ್ ತೊಗೊಂಬಂದ್ರೆ ಸಾಕು, ನಾವು ನಿಮಗೆ ಸೇಫಾಗಿ ಯುರೋಪ್ ದೇಶಗಳನ್ನೆಲ್ಲ ತೋರಿಸ್ಕೊಂಡು ಬೆಂಗಳೂರು ಏರ್ಪೋರ್ಟ್ಗೆ ಸೇಫಾಗಿ ವಾಪಸ್ ಕರ್ಕೊಂಬಂದು ಬಿಟ್ಬಿಡ್ತೀವಿ.
ಈ ಕೆಳಗಡೆ ನಂಬರ್ಗೆ ಫೋನ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಯುರೋಪ್ ಗ್ರೂಪ್ ಟೂರ್ನ ಬುಕ್ ಮಾಡ್ಕೊಳ್ಳಿ.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಬೆಳ ಬೆಳಗ್ಗೆನೆ the Tiananmen square ನೋಡೋಕ್ಕೆ ರೆಡಿಯಾಗಿದ್ದಾರೆ. ಎಲ್ಲರೂ ಕಾಯ್ತಾ ಇದ್ದಾರೆ ಈಗ. ಸೊ ಇವಾಗ ಏನು ನೋಡೋಕೆ ಹಿಂಗೆ ಕಾಯ್ತಾ ಇದ್ದೀರಾ? ಏನೇನು ನೋಡೋಕೆ ಕಾಯ್ತಾ ಇದ್ದೀರಾ? ಹಿಂದೆ ಜನ ಬರಬೇಕು, ಎಲ್ಲರನ್ನೂ ಕರ್ಕೊಂಬರ್ಬೇಕು. ಎಲ್ಲಿಗೆ ಹೋಗ್ತಾ ಇದ್ದೀವಿ? ಏನು ಸ್ಕ್ವೇರು? T M square. ಯಾರದು T M? Yes, let's go. ಎಲ್ಲ ಎಲ್ಲ ವಾಮನೋಸ್. ಚೈನಾಲಿ ಇನ್ನೊಂದೇನು ಅಂದರೆ ಕ್ಯಾಮ್ರಾಗಳು ನೋಡಿ, ಎಲ್ಲ ಕಡೆ ಎಷ್ಟು ಕ್ಯಾಮ್ರಾಗಳಿದ್ದಾವೆ. ಹಲೋ ಹಲೋ ಹಲೋ, ಇಲ್ಲಿ ರವಿ ಅಣ್ಣ. Hello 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 hello, meow. Hello meow, hello hello.
So ನಮ್ಮ ದೇಶದ ಪ್ರಧಾನ ಮಂತ್ರಿ ಆಗಲಿ ಪ್ರೆಸಿಡೆಂಟ್ ಆಗಲಿ ಯಾವಾಗ ಬರ್ತಾರೋ ಇಲ್ಲಿಯ ಪ್ರೆಸಿಡೆಂಟ್, ಲೋಕಲ್ ಚೈನೀಸ್ ಪ್ರೆಸಿಡೆಂಟ್ ಬಂದ್ಬಿಟ್ಟು ಎಲ್ಲರನ್ನೂ ವಾರ್ಮ್ welcome ಅಂದರೆ ಅವರಿಗೆ welcome ಮಾಡೋದಾಗ್ಲಿ ಅವ್ರಿಗೆ ಸನ್ಮಾನ ಮಾಡೋದಾಗ್ಲಿ ಮಾಡೋದು ಬಂದ್ಬಿಟ್ಟು ಈ ಬಿಲ್ಡಿಂಗ್ ಅಲ್ಲಿ.
ನಮ್ಮ ಪ್ರಧಾನಿ ಬಂದಿದ್ರಲ್ಲ ಇಲ್ಲೇ?
ಹೌದು, ನಮ್ಮ ಮೋದಿ ಅವರು ಬಂದಿದ್ರಲ್ಲ, ಸೊ ಅವ್ರನ್ನ ವಾರ್ಮ್ welcome ಮಾಡಿದ್ದು ಇದೇ ಬಿಲ್ಡಿಂಗ್ ಸೊ ಈ ಬಿಲ್ಡಿಂಗ್ ನ ಕೆಪಾಸಿಟಿ ಬಂದ್ಬಿಟ್ಟು ಹತ್ತತ್ರ ಹತ್ತು ಸಾವಿರ ಜನಗಳು ಒಮ್ಮೆ ಇಲ್ಲಿ ಸೇರ್ಬೋದು.
ಜಾಗದಲ್ಲ.
ಸೊ ಈ ಬಿಲ್ಡಿಂಗ್ ನ ಮೇನ್ಲಿ ಯೂಸ್ ಮಾಡೋದು ಮೀಟಿಂಗ್ಸ್ಗೆ. ಇಲ್ಲಿಯ ಪ್ರೆಸಿಡೆಂಟ್ಸ್ ಆಗಲಿ, ಇಲ್ಲಿಯ local thirty seven sorry thirty four provinces ಏನಿದೆನೋ ಅದನ್ನ ಎಲ್ಲ ಹೆಡ್ಗಳನ್ನ ಇಲ್ಲಿ ಕರೆಸ್ಬಿಟ್ಟು ಅವರು ನೆಕ್ಸ್ಟ್ ಐದು ವರ್ಷದ ಏನು ಪ್ಲಾನ್ ಇದೆನೋ ಅದನ್ನೆಲ್ಲ ಪ್ಲಾನ್ ಮಾಡ್ತಾರೆ.
ಎಮ್ ಎಲ್ ಎಗಳ ಥರ.
ಹೌದು. ಸೊ ಎಲ್ಲ ಬಂದ್ಬಿಟ್ಟು ಎಲ್ಲರೂ ಫಸ್ಟ್ ಜೊತೆಗೆ ಮೀಟಿಂಗ್ ಮಾಡ್ತಾರೆ. ಅದಾದ್ಮೇಲೆ ಪ್ರೈವೇಟ್ ಆಗಿ ಮೂವತ್ನಾಲ್ಕು ರೂಮ್ಸ್ ಇದೆ ಅವ್ರದ್ದೇ ಆ ಪ್ರಾವಿನ್ಸಿಗೆ ಆದಂಥ ಒಂದೊಂದು ರೂಮು. ಸೊ ಅವರಲ್ಲಿಗೆ ಹೋಗ್ಬಿಟ್ಟು ಇಂಡಿವಿಜುವಲಿ ಅಲ್ಲಿ ಲೀಡರ್ಸ್ ಏನಿದಾರೋ ಅಲ್ಲಿ ಲೋಕಲ್ ಗೌರ್ಮೆಂಟ್ ಯಾರು ಇರ್ತಾರೆ ಅದ್ರ ಜೊತೆ ಅಫಿಷಿಯಲ್ಸ್ ಜೊತೆ ಡಿಸ್ಕಸ್ ಮಾಡಿಬಿಟ್ಟು ಅದನ್ನೇನಾದರೂ ಅದು ಕಂಪ್ಲೈ ಆಗ್ತಾ ಇದೋನೋ ಅಥವಾ ನಾವು ಅದನ್ನು ಅಳವಡಿಸ್ಬೋದೋ ಇಲ್ವೋ ಅಂತ ಏನೇ ಡಿಸಿಷನ್ಸ್ ಆಗಲಿ ತಗೊಳ್ಳೋದಾಗ್ಲಿ, ಆಗ್ತಾ ಇಲ್ಲ ಅಂದರೆ ಬಂದ್ಬಿಟ್ಟು ಏನು ಆಪ್ಷನ್ಸ್ ಇದೆ ಅದನ್ನೆಲ್ಲ ಮಾಡೋದಾಗ್ಲಿ ಅದು ಇದೇ ರೂಮ್ ಒಳಗಡೆ ಮಾಡ್ತಾರೆ, ಇದೇ building. So totally decision making ಏನು ನಡೆಯುತ್ತೋ ಅದೇ ಇಲ್ಲೇ ನಡೆಯುತ್ತೆ.